ನಾವು ಸಾಮಾನ್ಯವಾಗಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೋ ಒಂದು ಅಪಸವ್ಯಗಳು ಬಂದಂಥ ಸಂದರ್ಭ ನಾವು ಕಲಾವಿದರನ್ನು ಟೀಕೆ ಮಾಡ್ತೇವೆ. ಅವರು ಕಲಾವಿದರು ಹೀಗೆಲ್ಲ ಮಾಡ್ತಾರೆ, ಅದು ತಪ್ಪು ಅಂತ ಹೇಳಿ. ಆದರೆ ವಾಸ್ತವ ಇಂಥ ಒಂದು ಅಪಸವ್ಯಗಳು ಕೇವಲ ಕಲಾವಿದರು ಮಾತ್ರ ಅಲ್ಲ ಅಂತ ಇತ್ತೀಚೆಗೆ ನನಗನ್ನಿಸ್ತಾ ಇದೆ.
ಹ್ಞೂ
ನಾನು ಪ್ರಾರಂಭದಲ್ಲಿ ಕಲಾವಿದರನ್ನು ತುಂಬ ವಿಮರ್ಶೆ ಮಾಡ್ತಾ ಇದ್ದೆ. ಆಮೇಲೆ ಹಿಂದ್ಗಡೆಯಲ್ಲಿ ಭಾಗವತರುಗಳು ಕೆಂಪು ರುಮಾಲ ಸುತ್ತಕೊಂಡು ವೈಟ್ ಡ್ರೆಸ್ನಲ್ಲಿ ಬಂದು ಕೂತ್ಕೊಂಡು ಚಂಡೆ ಮದ್ದಲೇನು ಇಟ್ಟುಕೊಂಡು ನೀವು ಏನೇ ಮಾಡಿದ್ರು, ನೀವು ಬೇಕಾದರೆ ಬಾಲಿವುಡ್ ಅಲ್ಲ ಹಾಲಿವುಡ್ ಸಿನಿಮಾ ಹಾಡಿ ಕುಣಿದ್ರು ಅದು ಯಕ್ಷಗಾನ ಅಂತಲೇ ಜನ ಸ್ವೀಕಾರ ಮಾಡುವಂಥ ದುಸ್ಥಿತಿಗೆ ಬಂದು ಬಿಟ್ಟಿದೆ. ಇದು ನನ್ನ ಅನುಭವದ ಆಧಾರದ ಮೇಲಿಂದ ಹೇಳೋದಾದರೆ, ನನ್ನಲ್ಲಿ ಒಂದು ಯಕ್ಷಗಾನ ಸಂಯೋಜನೆ ಮಾಡಬೇಕು ಅಂತ ಒಂದಿಷ್ಟು ಜನ ನಮ್ಮಲ್ಲಿ ಬಂದರು. ಅವ್ರು ಪ್ರತಿ ವರ್ಷ ಜಾತ್ರೆಯಲ್ಲಿ ಆಟ ಮಾಡ್ತಿದ್ರು. ನನ್ನ ಹತ್ರ ಒಂದು ಸಂಯೋಜನೆ ಮಾಡಿಕೊಡಿ ಅಂತಂದರು. ನನಗೆ ನಿಮಗೆ ಎಂಥ ಆಟ ಬೇಕು ಅಂತ ಕೇಳಿದೆ ನಾನು ಸಹಜವಾಗಿ. ಅವರೆಲ್ಲ ಅನಕ್ಷರಸ್ಥರಿದ್ದರು. ಅವ್ರು ಹೇಳಿದ್ರು ನಮಗೆ ಮಾತು ಬೇಕು ಅಂತಂದ್ರು. ಮಾತನಾಡುವ ಕಲಾವಿದರು ಬೇಕು ಅಂತ ಒಬ್ಬ ಅನಕ್ಷರಸ್ಥನಿಗೂ ಅನಿಸುವಂಥ ಸ್ಥಿತಿ ಯಕ್ಷಗಾನದಲ್ಲಿ ಯಾಕೆ ಬಂತು ಅಂತ ನಾವು ವಿಚಾರ ಮಾಡಿದರೆ ಇದಕ್ಕೆಲ್ಲ ಪರಿಹಾರವನ್ನು ನಾವು ಅವರಿಗೆ ಸಾಮಾನ್ಯವಾಗಿ ಹೇಳುವುದಿದೆ, ಇಲ್ಲಿ ಮೇಳದಲ್ಲಿ ಮಾಡುವುದನ್ನೆಲ್ಲ ಇಲ್ಲಿ ಮಾಡಬೇಡಿ ಅಂತ, ಇದು ಬೇರೆ ಪ್ರೇಕ್ಷಕ ವಲಯ. ಅವ್ರು ಮಾಡೋದಿಲ್ಲ, ಅವರು ಅದಕ್ಕೆ ಏನು ಬೇಸರ ಮಾಡ್ಕೊಳ್ಳೋದಿಲ್ಲ. ಅನೇಕ ವೃತ್ತಿ ಕಲಾವಿದರು ನಿಮಗೆ ಬೇಕಾದದನ್ನು ಕೊಡುವಷ್ಟು ಒಂದು ವೃತ್ತಿಪರತೆ ಅವರಲ್ಲಿ ಇರ್ತದೆ. ನಾವು ಹೇಳಬೇಕು ಅದನ್ನು, ನೋಡಿ ನಮ್ಮ ಆಟದಲ್ಲಿ ನೀವು ಸಿನಿಮಾ ಹಾಡು ಹಾಡಬೇಡಿ, ಭಾವಗೀತೆ ಬೇಡ ಅಂತ ಹೇಳಿದ್ರೆ ಅವರು ಅದನ್ನು ಮಾಡಿ ತೋರಿಸ್ತಾರೆ.
ಭಾವಗೀತೆ ಬೇಡ, ಭಾಗವತಿಗೆ ಸಾಕು
ಸಾಕು ಅಂತ ಹೇಳಿದ್ರೆ ಅವ್ರು ಮಾಡ್ತಾರೆ. ಹಾಗೆ ಹೇಳುವ ಪ್ರಜ್ಞೆ ಸಂಘಟಕರಿಗೆ, ಪ್ರೇಕ್ಷಕರಿಗೆ ಬೇಕು.
ಇರಬೇಕು. ಈಗ ಯಕ್ಷಗಾನದ ಈ ಸುಭಗತನ ಅಥವಾ ಶಿಸ್ತು, ಪರಂಪರೆ, ಆ ಥರದ್ದೆಲ್ಲದರ ವಿರುದ್ಧವಾಗಿ ಒಂದು ಪರಂಪರೆಯನ್ನು ನೆನಪಿನಲ್ಲಿ ಉಳಿಸುವ ಮತ್ತು ಅದನ್ನು ಕಟ್ಟುವ ಕೆಲಸವನ್ನು ಯಕ್ಷರಂಗ ಪತ್ರಿಕೆ ಮಾಡ್ತಾಯಿದೆ.
ಹೌದು
ಅದನ್ನು ಭಾಳ ಶುದ್ಧವಾಗೇ ಮಾಡ್ತಾಯಿದ್ದೀರಿ. ಅದರ ಕಷ್ಟ ನಷ್ಟ ಅದೆಲ್ಲ ಆಮೇಲಿನ ಮಾತು ವ್ಯಾವಹಾರಿಕವಾಗಿ. ಅದರ ಪತ್ರಿಕೆಯ ಒಳರಚನೆಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡ್ರೆ ನೀವು ಆ ಕೆಲಸ ಮಾಡ್ತಾಯಿದ್ದೀರಿ.
ಹೌದು.
ಯಕ್ಷಗಾನ ಹಾಗಾದರೆ ಹಾಳಾಗಿದೆ ಅನ್ನೋದು ಒಂದು ತೀರ್ಮಾನಕ್ಕೆ ನಾವು ಬರಬೇಕಾಗಿದೆ ಅಂತ ಅಂದ್ಕೊಳ್ತೇನೆ. ಯಾವುದನ್ನು ಸರಿಯಿಲ್ಲ ಸರಿಪಡಿಸ್ಬೇಕು, ಸರಿಯೇ ಮಾಡಬೇಕು ಅಂತ ನೀವು ಹೊರಡ್ತೀರಿ ಅಂತಾದಾಗ ಅದು ಹಾಂ ಈಗ ವರ್ತಮಾನದಲ್ಲಿ ನಮ್ಮ ವ್ಯಾವಸಾಯಿಕತೆ ಅಥವಾ ಯಕ್ಷಗಾನವನ್ನು ಜನಪ್ರಿಯ ಮಾಡಬೇಕು, ಉಳಿಸಬೇಕು, ಈ ರೀತಿಯ ಸ್ಲೋಗನ್ನಲ್ಲಿ ಯಕ್ಷಗಾನ ಏನಾಗ್ತಾ ಇದೆ ಹಾಗಾದರೆ?
ಅಲ್ಲಿ ಅಲ್ಲಿ ಏನೋ ಸಮಸ್ಯೆ ಇದೆ. ಯಕ್ಷಗಾನದಲ್ಲಿ ಈಗ ತುಂಬ ಸಮಸ್ಯೆಗಳಿವೆ, ಸಂಕೀರ್ಣವಾದ ಸಮಸ್ಯೆಗಳಿವೆ. ಎಷ್ಟೋ ಬಾರಿ ಈ ಸಮಸ್ಯೆಗಳಿಗೆ ಪರಿಹಾರವೇ ಇಲ್ಲವೇನೋ ಎನ್ನುವಷ್ಟರ ಮಟ್ಟಿಗೆ ಈ ಸಮಸ್ಯೆ ಕಾಣ್ತಾ ಇದೆ. ಹಾಗಾದರೆ ಈ ಸಮಸ್ಯೆಯನ್ನು ನಾವು ಸಮಸ್ಯೆಯ ಮೂಲ ಕಾರಣವನ್ನು ವಿಶ್ಲೇಷಣೆ ಮಾಡುವಾಗ ನಾವು ಸಾಮಾನ್ಯವಾಗಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೋ ಒಂದು ಅಪಸವ್ಯಗಳು ಬಂದಂಥ ಸಂದರ್ಭ ನಾವು ಕಲಾವಿದರನ್ನು ಟೀಕೆ ಮಾಡ್ತೇವೆ.
ಅವರು ಕಲಾವಿದರು ಹೀಗೆಲ್ಲ ಮಾಡ್ತಾರೆ, ಅದು ತಪ್ಪು ಅಂತ ಹೇಳಿ. ಆದರೆ ವಾಸ್ತವ ಇಂಥ ಒಂದು ಅಪಸವ್ಯಗಳು ಕೇವಲ ಕಲಾವಿದರು ಮಾತ್ರ ಅಲ್ಲ ಅಂತ ಇತ್ತೀಚೆಗೆ ನನಗನ್ನಿಸ್ತಾ ಇದೆ.
ಹ್ಞೂ
ನಾನು ಪ್ರಾರಂಭದಲ್ಲಿ ಕಲಾವಿದರನ್ನು ತುಂಬ ವಿಮರ್ಶೆ ಮಾಡ್ತಾ ಇದ್ದೆ. ಆಮೇಲೆ ಅದನ್ನು ಒಳಹೊಕ್ಕು ಅದನ್ನು ಮತ್ತೆ ಮತ್ತೆ ನೋಡಿದಾಗ ನನಗೆ ಇದಕ್ಕೆ ಇನ್ನೂ ಹೆಚ್ಚು ಗಂಭೀರವಾದ ಸಮಸ್ಯೆ ಅಂತ ಅನಿಸ್ತಾ ಇದೆ. ಹಲವು ಆಯಾಮಗಳಲ್ಲಿ ನಾವು ಇದನ್ನು ನೋಡಬೇಕಾದಂಥ ಸ್ಥಿತಿ ಇದೆ. ಯಾಕೆಂದರೆ ನಾನು ಮೊದಲೇ ಹೇಳದಂತೆ ಈಗ ಪ್ರೇಕ್ಷಕರು ಇದನ್ನೊಂದು ಫ್ಯಾಷನ್ನಿಗಾಗಿ ನೋಡ್ತಾ ಇದ್ದಾರೆ. ಮೊದಲೊಂದು ಕಾಲದಲ್ಲಿ ಪ್ರೇಕ್ಷಕರಿಗೆ ಅದನ್ನು ಪೂರ್ತಿ ಇನ್ವಾಲ್ವ್ ಆಗಿ ನೋಡ್ತಾ ಇದ್ದರು. ನೀವೇ ನಿಮ್ಮ ಬಾಲಾಪ್ಯದ ಒಂದು ಸಂದರ್ಭವನ್ನು ನೆನಪು ಮಾಡ್ಕೊಳ್ಳಿ. ಒಂದು ಆಟದ ಒಂದು ಪ್ರಚಾರಕ್ಕೆ ಕಾರ್ನಲ್ಲಿ ಬಂದರೆ ನಮ್ಮ ಮಕ್ಕಳಿಗೆ ಸಂಭ್ರಮ ಎಷ್ಟದು.
ಅಯ್ಯೋ, ಆ ಧೂಳು ಎಬ್ಬಿಸ ಹ್ಯಾಂಡ್ ಬಿಲ್ ಬಿಸಾಡಿ
ಹೌದು, ನಾವು ರಾತ್ರಿ ಆ ರಾತ್ರಿ ಬೆಳವಗನವರೆಗೆ ನಾವು ಆ ಆಟವನ್ನು ಆಸ್ವಾದಿಸಿ ಆ ಒಂದು ಆ ಈ
ಮತ್ತು ಮಾರದಿನ ಮಲಗದಲ್ಲೂ ಮತ್ತು ಆಟ ನೋಡಿಕೊಂಡು
ನೋಡ್ತಿದ್ರು. ಈಗ ನಾವು ಈ ಎಲೆಕ್ಟ್ರಾನಿಕ್ ಮಾಧ್ಯಮ ಬಂದ ಮೇಲೆ ಯಕ್ಷಗಾನ ಸ್ಥಿತಿ ಏನಾಗಿದೆ ಅಂತಂದರೆ ಅದು ಎಲ್ಲಿ ಬೇಕಾದರೂ ಯಾರು ಬೇಕಾದರೂ ನಮಗೆ ಬೇಕಾದಷ್ಟೇ ನೋಡುವಂಥ ಅವಕಾಶವನ್ನು ಒದಗಿಸಿಕೊಟ್ಟಿದೆ. ಇದರಿಂದ ಸಾಕಷ್ಟು ಪ್ರಯೋಜನ ಕೂಡ ಯಕ್ಷಗಾನ ರಂಗಭೂಮಿಗೆ ಆಗಿದೆ, ಇಲ್ಲ ಅಂತಲ್ಲ. ಆದರೆ ಆದ ನಷ್ಟವೂ ಅಷ್ಟೇ ಆಗಿದೆ. ಈಗ ವಿಡಿಯೋಗಳನ್ನು ನಾವು ಬೇಕಾದಷ್ಟನ್ನು ನಾವು ಇವತ್ತು ಒಂದು ಆಟ ಆಯಿತು ಅಂತಾದರೆ ನಾವು ವಿಡಿಯೋವನ್ನು ಹಾಕ್ತಾ ಇದ್ದೇವೆ, ಅದನ್ನು ಪುಕ್ಕಟೆಯಾಗಿ ದೇಶ ವಿದೇಶದ ಜನ ನೋಡ್ತಾರೆ. ಇದರಿಂದ ಆಗುವಂಥ ಪರಿಣಾಮ ಏನಂತಂದರೆ ನಮಗೆ ಒಂದು ಒಬ್ಬ ಶ್ರೇಷ್ಠ ಕಲಾವಿದನ ಒಂದು ಕಲಾ ಪ್ರಸ್ತುತಿಯನ್ನೇ ನೀವು ಅದು ಒಂದೇ ಬಾರಿ ನೋಡಿ ಮಿಂಚಿನಂತೆ ನೋಡಿ ಅನುಭವಿಸಬೇಕಾದ. ಇನ್ನೊಮ್ಮೆ ನೋಡಬೇಕು ಅಂದಾಗ ನೀವು ಇನ್ನೊಮ್ಮೆ ಒಂದು ಆಟವನ್ನೇ ಮಾಡಿಸಿದಾಗ ಅದು ಆಗುವಂಥ ಪರಿಣಾಮ. ನೀವು ಅದನ್ನು ವಿಡಿಯೋ ಮಾಡಿದ್ರಾಗ ನೀವು ಬೇಕಾದಂತೆ ಅದನ್ನು ಹಿಂದೆ ಮುಂದೆ ಮಾಡಿ ಒಂದೇ ಒಂದು ಅಭಿನಯವನ್ನು ಹಲವು ಬಾರಿ ನೋಡುವುದಕ್ಕೆ ಸಾಧ್ಯ. ಹಾಗೆ ನೀವು ನೋಡಿದಾಗ ನಿಮಗೆ ಅಲ್ಲಿರುವಂಥ ಎಲ್ಲ ಕೊರತೆ ದೋಷಗಳು ನಿಮ್ಮ ಕಣ್ಣಿಗೆ ರಾಚುವುದಕ್ಕೆ ಪ್ರಾರಂಭ ಆಗುತ್ತೆ. ಆವಾಗ ನಮಗೆ ಆ ಬಹಳ ಬೇಗನೆ ಒಂದು ಒಂದು ಒಳ್ಳೆಯ ಉತ್ಕೃಷ್ಟವಾದಂಥ ಕಲಾ ಪ್ರಸ್ತುತಿ ಬಹಳ ಬೇಗನೆ ಹಳತಾಗ್ತದೆ.
ಹೌದು, ನೀವು ಒಂದು ಯಕ್ಷಗಾನದ ಕಲಾವಿದನ ಮೇಕಪ್ಪನ್ನು ರಂಗದ ಎದುರು ಆಖ್ಯಾನವನ್ನು ಮ ನೋಡ್ತಾ ಕೂತ್ಕೊಂಡಾಗ ಆಗುವ ದರ್ಶನದ ಸುಖಕ್ಕೂ ಅದೇ ನೀವು ಚೌಕಿಗೆ ಹೋಗಿ ಅಲ್ಲಿ ವ್ಯತ್ಯಾಸ ಇದೆ.
ನೋಡುವುದಕ್ಕೂ ವ್ಯತ್ಯಾಸ ಇದೆ.
ಇದು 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 ಅದರ ಸಮಸ್ಯೆ ಅದು.
ಹೌದು, ಹಾಗಾಗಿ ಇವತ್ತು ಒಂದು ಒಬ್ಬ ಒಳ್ಳೆಯ ವೇಷಧಾರಿ ಒಂದು ಒಳ್ಳೆಯ ಪಾತ್ರವನ್ನು ಮಾಡ್ದ ಅಂತಂದ್ರೆ ಬಹಳ ಬೇಗನೆ ಅದು ಹಳತಾಗ್ತದೆ. ಹಿಂದೆ ಹಾಗಲ್ಲ. ಹಿಂದೆ ಶಂಭು ಹೆಗಡೆ ಚಿಟ್ಟಾಣಿಯವರ ಕಾಲದಲ್ಲಿ ಒಂದು ಒಂದು ಪಾತ್ರ, ಈಗ ಉದಾಹರಣೆ ಕಲಾಧರ ಅಂತ ಇಟ್ಟುಕೊಳ್ಳಿ, ಯಾವುದೊಂದು ಎಷ್ಟೋ ವರ್ಷದವರೆಗೆ ಅದು ತನ್ನ ಜನಪ್ರಿಯತೆಯನ್ನು ಕಾದ್ಕೊಳ್ತದೆ,
ಅಲ್ಲ, ಇವತ್ತು ಇವ ಇವತ್ತಿಗೂ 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 ನೆನಪಿನಲ್ಲಿ.
ಇವತ್ತಿಗೂ ಇದೆ. ಕಾರಣ ಏನು ಅಂತಂದರೆ ಒಂದು ಪಾತ್ರವನ್ನು ಒಬ್ಬ ತನ್ನ ಸೃಜನಾತ್ಮಕವಾಗಿ ಒಬ್ಬ ಕಲಾವಿದ ಒಂದು ಮಾದರಿಯನ್ನು ಕೊಟ್ಟ ಮೇಲೆ ಆ ಮಾದರಿ ಇಡೀ ಸಮುದಾಯಕ್ಕೆ ತಲುಪುವುದಕ್ಕೆ ಎಷ್ಟೋ ವರ್ಷ ಬೇಕಾಗ್ತದೆ. ಇವತ್ತು ಹಾಗಲ್ಲ. ಒಂದು ಕಲಾವಿದ ಒಂದು ನೃತ್ಯ ಮಾಡ್ದ ಅಂದರೆ ಯೂಟ್ಯೂಬ್, ಫೇಸ್ಬುಕ್ನ ಮೂಲಕ ಅರ್ಧ ಗಂಟೆಯಲ್ಲಿ ಅಮೇರಿಕ, ಇಂಗ್ಲೆಂಡ್ನಲ್ಲಿದ್ದ ಜನ ಅದನ್ನು ನೋಡಿ ಲೈಕ್ ಮಾಡಿ ಮುಗಿದೋಗ್ತದೆ.
ಹೌದು,
ಅದನ್ನು ಅದನ್ನು ಮಾಡಿ ಮುಗಿಯೋದ್ರೊಳಗಾಗಿ ಒಂದು ಹತ್ತು ವರ್ಷದ ಹುಡುಗಿ ಅದನ್ನು ರೆಕಾರ್ಡ್ ಮಾಡಿಕೊಂಡು ಕನ್ನಡಿ ಮುಂದೆ ನಿಂತು ಅದನ್ನು ಯಥಾವತ್ತಾಗಿ ಇಮಿಟೇಷನ್ ಮಾಡಿ ಯೂಟ್ಯೂಬ್ ಮಾಡಿ ಅದನ್ನು ಬಿಡುತ್ತಾಳೆ.
ರೀಲ್ಸ್ ಮಾಡಿ. ಹೌದು,
ಇದು ಎಲ್ಲಿಗೆ ಹೋಗಿ ಮುಟ್ಟಿದೆ ಅಂತಂದರೆ, ಯಕ್ಷಗಾನವನ್ನು ಯಾರು ಬೇಕಾದರೂ ಹೇಗೆ ಬೇಕಾದರೂ ಮಾಡ್ಬೋದು ಹೇಳುವ ಸ್ಥಿತಿಗೆ ಇವತ್ತು ಬಂದ್ಬಿಟ್ಟಿದೆ. ನಾವು ಕಲಾವಿದರನ್ನು ಆಕ್ಷೇಪ ಮಾಡ್ತೇವೆ, ಆದರೆ ಕಲಾವಿದರಿಗೂ ಅಷ್ಟೇ ಅಲ್ಲ, ಇಡೀ ಒಂದು ವ್ಯವಸ್ಥೆಯು ಅದಕ್ಕೆ ಕಾರಣ ಇದೆ ಅಂತ ನಾನು ನಾನು ಮೊನ್ನೆ ಒಂದು ವಿಡಿಯೋವನ್ನು ನೋಡಿದೆ ಫೇಸ್ಬುಕ್ನಲ್ಲಿ. ಒಂದು ಸಣ್ಣ ಹುಡುಗಿ ಓರ್ವ ಯಕ್ಷಗಾನ ಭಾಗವತರು ಒಂದು ಸಿನಿಮಾ ಹಾಡನ್ನು, ಯಾವುದೋ ಒಂದು ಸಿನಿಮಾ ಹಾಡನ್ನು ಯಕ್ಷಗಾನದ ಮಾದರಿಯಲ್ಲಿ, ಯಕ್ಷಗಾನವೇ ಆಗೋಲ್ಲ, ಅದನ್ನು ಹಾಡಿದ್ದಾರೆ ತಾಳ ಚಂಡ ಮತ್ತು ಅದಕ್ಕೆ ಒಂದು ಹುಡುಗಿ ಕುಣಿದಿದ್ದಾಳೆ. ಕುಣಿಯುವುದು ಅಂತಂದರೆ ಗುರುಮುಖೇನ ಕಲಿತಲ್ಲ, ಒಟ್ಟಾರೆ ಕುಣಿದಿದ್ದಾಳೆ. ಸಣ್ಣ ಹುಡುಗಿ ಆದ್ದರಿಂದ ನಮಗೆ ತುಂಬ ಸಂತೋಷ ಆಗ್ತದೆ ನೋಡಿದಾಗ. ಅದಕ್ಕೆ ಸಾವಿರಾರು ಜನ ಬಂದಿದ್ದಾರೆ. ಆದರೆ ನಾನು ಆ ಕಮೆಂಟ್ಗಳನ್ನೆಲ್ಲ ನೋಡ್ತಾ ಒಬ್ಬನೇ ಒಬ್ಬನೂ ಕೂಡ, ಮಗಳೇ ಇದು ನಿಜವಾದ ಯಕ್ಷಗಾನ ಅಲ್ಲ, ಇದನ್ನು ಸರಿಯಾಗಿ ಗಂಭೀರವಾಗಿ ಕಲಿತು ಕುಣಿ ಹೇಳುವ ಒಬ್ಬನೇ ಒಬ್ಬನೂ ಅಲ್ಲಿ ಲೈಕ್ ಮಾಡಿದ್ದನ್ನು ನಾನು ಕಾಣಲಿಲ್ಲ, ಮಾಡಿಲ್ಲ.
ಕಮೆಂಟ್ ಮಾಡಿಲ್ಲ
ಯಾಕೆಂದರೆ ಯಕ್ಷಗಾನದ ಪ್ರೇಕ್ಷಕರ ಸ್ಥಿತಿ ಹಾಗಾಗಿದೆ. ಯಕ್ಷಗಾನದ ಹೆಸರಿನಲ್ಲಿ ನೀವು ಏನು ಕೊಟ್ಟರೂ ಅದನ್ನು ಯಕ್ಷಗಾನ ಅಂತ ಸ್ವೀಕಾರ ಮಾಡುವ ಸ್ಥಿತಿ ಇದೆ.
ಹೌದು, ಈ ಸಿನಿಮಾದಲ್ಲಿ ನಾವು ಯಕ್ಷಗಾನ ವೇಷ ಹಾಕಿ ಅಕ್ಕಪಕ್ಕದಲ್ಲಿ ನಿಲ್ಲಿಸ್ತಾರಲ್ಲ.
ಹೌದು ಹೌದು. ಯಕ್ಷಗಾನ ಎಲ್ಲಿಗೆ ಬಂದು ಮುಟ್ಟಿದೆ ಅಂದರೆ, ಯಕ್ಷಗಾನದ ವೇಷಭೂಷಣ ಅದೊಂದು ಎಲ್ರಿಗೂ ಗೊತ್ತಾಗ್ತದೆ.
ಹೌದು,
ಕಿರೀಟ, ಕ್ಯಾದಿಗೆ ಮುಂದಲೆ, ವೀರಗಾಸೆ, ಅದು ವೇಷಭೂಷಣ. ಆಮೇಲೆ ಹಿಂದ್ಗಡೆಯಲ್ಲಿ ಭಾಗವತರುಗಳು ಕೆಂಪು ರುಮಾಲ ಸುತ್ತಕೊಂಡು ವೈಟ್ ಡ್ರೆಸ್ನಲ್ಲಿ ಬಂದು ಕೂತ್ಕೊಂಡು ಚಂಡೆ ಮದ್ದಲೆಯನ್ನು ಇಟ್ಟುಕೊಂಡು ನೀವು ಏನೇ ಮಾಡಿದ್ರು, ನೀವು ಬೇಕಾದರೆ ಬಾಲಿವುಡ್ ಅಲ್ಲ ಹಾಲಿವುಡ್ ಸಿನಿಮಾ ಹಾಡಿ ಕುಣಿದ್ರು ಅದು ಯಕ್ಷಗಾನ ಅಂತಲೇ ಜನ ಸ್ವೀಕಾರ ಮಾಡುವಂಥ ದುಸ್ಥಿತಿಗೆ ಬಂದು ಮುಟ್ಟಿದೆ. ಇದನ್ನು ನೀವು ಏನಂತ ಹೇಳ್ತೀರಿ? ಅಭಿವೃದ್ಧಿ ಅಂತ ಹೇಳ್ತೀರಾ?
ಅವಸಾನ ಅಂತ ಹೇಳ್ಬೇಕಾ?
ಹೇಳ್ತೀರಾ? ಹಿಂದೊಂದು ಕಾಲ ಕಲಾವಿದರಿಗೆ ಇವತ್ತು ಒಳ್ಳೆಯ ಸ್ಥಿತಿ ಇದೆ, ಜನಪ್ರಿಯತೆ ಇದೆ ಅಲ್ಲ ಅಂತ ಹೇಳಿದ್ರೆ, ಹಿಂದೊಂದು ಕಾಲದಲ್ಲಿ ಶಿವರಾಮ ಹೆಗಡೆ ಹೇಳ್ತಿದ್ರು, ನಮ್ಮ ಕಾಲದಲ್ಲಿ ಅಂದರೆ ಅವರ ಕಾಲದಲ್ಲಿ ಕಲಾವಿದ ಬಡವಾಗಿದ್ದ, ಕಲೆ ಶ್ರೀಮಂತವಾಗಿತ್ತು.
ಹೌದು,
ಈಗ ಕಲಾವಿದ ಶ್ರೀಮಂತನಾಗಿದ್ದಾನೆ, ಕಲೆ ಬಡವಾಗಿದೆ. ವ್ಯತ್ಯಾಸ ಅಷ್ಟೇ ಇರುವುದು. ಹಾಗಾಗಿ ಕಲಾವಿದರು ಅನಿವಾರ್ಯವಾಗಿ ಈ ಒಂದು ಗಿಮಿಕ್ಸ್ಗಳನ್ನು ಮಾಡಬೇಕಾದಂಥ ಅನಿವಾರ್ಯ ಸ್ಥಿತಿ ಇದೆ. ಅದನ್ನು ಮಾಡದೆ ಹೋದವನು ಅಪ್ರಸ್ತುತನಾಗುವಂಥ ರೀತಿ ಇದೆ. ಪ್ರೇಕ್ಷಕರು, ಸಂಘಟಕರು ಎಲ್ಲರೂ ಈ ಒಂದು ವಿಷವರ್ತುಲದಲ್ಲಿ ಅದಕ್ಕೆ ಸಿಕ್ಕಿದ್ದಾರೆ ಅಂತ ನನಗನ್ನಿಸ್ತದೆ. ಇದಕ್ಕೆ ಪರಿಹಾರ ರೂಪವಾಗಿ ನಾನು ಹೇಳುವುದು, ಇದಕ್ಕೆ ಪರಿಹಾರವೇ ಇಲ್ಲವೇ ಎನ್ನುವ ಒಂದು ಪ್ರಶ್ನೆ ಬರ್ತದೆ. ಪರಿಹಾರ ಇದೆ. ಪರಿಹಾರ ಅಂತಂದರೆ, ನಾವು ಯಕ್ಷಗಾನದಲ್ಲಿ ಇವತ್ತು ತುಂಬ ಹವ್ಯಾಸಿ ಕಲಾವಿದರು, ಸಂಘಟನೆಗಳು ಪಾರಂಪರಿಕವಾಗಿ ಸಂಪ್ರದಾಯ ಪದ್ಧತಿಗಳಿಗೆ ಒಂದು ಬದ್ಧರಾಗಿ ಅನೇಕ ಪ್ರಯೋಗಗಳನ್ನು ನಡೆಸಿದ್ದಾರೆ. ದುರಂತ ಅಂದರೆ ಅಂಥವರಿಗೆ ಪ್ರದರ್ಶನ ಅವಕಾಶ ಕೊಡುವರಿಲ್ಲ, ಅಂಥವರನ್ನು ಗುರುತಿಸಿ ಮಾಧ್ಯಮಗಳಲ್ಲಿ ಬರೆಯುವಂಥವರಿಲ್ಲ.
ಇಲ್ಲ,
ನಾವು ಅಂಥ ಕೆಲಸಗಳನ್ನು ಮಾಡಬೇಕು. ನಾನು ಇದನ್ನು ಯಕ್ಷರಂಗೋತ್ಸವದ ಸಂದರ್ಭದಲ್ಲಿ ನಮ್ಮ ತಂದೆಯವರು ಸಂಸ್ಮರಣ ಕಾರ್ಯಕ್ರಮ ಐದು ದಿವಸ ಮಾಡ್ತಿದ್ದೆ. ನಾನು ಇಂಥವುಗಳನ್ನು ಪ್ರೋತ್ಸಾಹಿಸುವ ಕೆಲಸವನ್ನು ಮಾಡಿದೆ. ಮತ್ತು ನಾವು ಯಾರು ಹವ್ಯಾಸಿಗಳಲ್ಲಿ ಒಳ್ಳೆಯ ಪ್ರದರ್ಶನ ಮಾಡ್ತಾರೆ ಅಂಥವರಿಗೆ ಒಂದು ಪ್ರದರ್ಶನ ಅವಕಾಶ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು, ಗುರುತಿಸಬೇಕು. ನಮ್ಮ ಪತ್ರಿಕೆಯಲ್ಲಿ ಅಂಥ ಹವ್ಯಾಸಿ ಕಲಾವಿದರನ್ನ ಗುರುತಿಸಿ ಅವರನ್ನು ಪರಿಚಯಿಸಿ ಹೈಲೈಟ್ ಮಾಡಿದ್ದೇನೆ. ಎಷ್ಟೋ ಪ್ರ ಎಷ್ಟೋ ಒಂದು ಪ್ರದರ್ಶನಗಳು ನಾವಿವತ್ತು ಜನಸಾಮಾನ್ಯರ ನಿಜವಾದ ಯಕ್ಷಗಾನವನ್ನು ತೋರಿಸ್ತಾನಿಲ್ಲ.
ನಮ್ಮಲ್ಲಿ ಸ ಈ ಯಕ್ಷಗಾನ ಕಾರ್ಯಕ್ರಮಗಳು ಏನಾಗಿದೆ ಅಂತಂದರೆ, ಒಂದು ಕಾರ್ಯಕ್ರಮ ಅಂದ ತಕ್ಷಣ ಒಂದಿಷ್ಟು ಮೇಳದ ಕಲಾವಿದನ್ನು ಕರೆಸುವುದು, ಒಂದು ಆಟ ಮಾಡುವುದು, ಸಭೆ ಮಾಡುವುದು, ಸನ್ಮಾನ ಮಾಡುವುದು, ಮುಗಿಸಿ ಈ ಪರಿಸ್ಥಿತಿ ಬಂದ್ಬಿಟ್ಟಿದ್ದೇವೆ.
ಅಷ್ಟಷ್ಟು
ಆದರೆ ನಾವು ಅದಕ್ಕೆ ಮಾಡಲಿ ಮಾಡಲೇಬಾರ್ದು ಅಂತಲ್ಲ, ವ್ಯವಸಾಯಿ ಕಲಾವಿದರಿಗೂ ಅವಕಾಶ ಕೊಡಿ. ಅದು ಒಂದು ಪ್ರತಿ ಎರಡು ದಿವಸದ ಕಾರ್ಯಕ್ರಮ, ಒಂದು ದಿವಸ ಒಂದು ಸಣ್ಣ ಕಾರ್ಯಕ್ರಮ ಆದರೂ ಯಾವುದಾದ್ರೂ ಒಂದು ಒಳ್ಳೆಯ ಪ್ರಯೋಗಗಳನ್ನು ನೀವು ತೋರಿಸಿದರೆ, ಜನರಿಗೆ ತೋರಿಸಿದರೆ ಅವಾಗ ಇದಕ್ಕೂ ಕೂಡ ಮಹತ್ವ ಇದೆ ಅಂತ.
ಹವ್ಯಾಸಿಗಳಿಗೆ
ಅದನ್ನು ತೋರಿಸುವುದಷ್ಟೇ ಅಲ್ಲ, ಪ್ರೇಕ್ಷಕರ ಪ್ರಜ್ಞಾವಂತ ಪ್ರೇಕ್ಷಕರು, ಬರಹಗಾರರು ಅದನ್ನು ಗುರುತಿಸಬೇಕು, ಗುರುತಿಸಿ ಮಾಧ್ಯಮಗಳಲ್ಲಿ ಬರೀಬೇಕು.
ಬರಬೇಕು.
ಆವಾಗ ಜನಕ್ಕೆ ನಿಧಾನವಾಗಿ ನಿಜವಾದ ಯಕ್ಷಗಾನ ಬೇರೆ ಉಂಟು ಅಂತ ಗೊತ್ತಾಗ್ತದೆ. ಮತ್ತು ಸಾಮಾನ್ಯವಾಗಿ ಒಳ್ಳೆಯ ಯಕ್ಷಗಾನಗಳು ಜನಸಾಮಾನ್ಯರಿರುವಂತಲ್ಲಿ ಆಗೋದಿಲ್ಲ ಅಂತ ನನಗನ್ನಿಸ್ತದೆ. ನಮ್ಮಲ್ಲಿ ಉತ್ತಮ ಪ್ರಯೋಗಗಳೆಲ್ಲ ಆಡಿಟೋರಿಯಂನಲ್ಲಿ ಎಲ್ಲ ಎಲೈಟ್ ಕ್ಲಾಸ್ಗಳ ಮುಂದೆ ನಡೀತದೆ. ನಾನು ಹೇಳೋದು ಹಾಗಲ್ಲ. ಒಂದು ಜಾತ್ರೆಯಲ್ಲಿ ತುಂಬ ಜನಸಾಮಾನ್ಯರು ಸೇರುವಲ್ಲಿ ಹೋಗಿ ಒಳ್ಳೊಳ್ಳೆಯ, ಈಗ ಸಂಜೀವ್ ಸುವರ್ಣರಂಥ ಪ್ರಯೋಗಗಳು, ಇಡಗುಂಜಿ ಮೇಳದಂಥ ಪ್ರಯೋಗಗಳು ಅಂಥ ಜಾಗದಲ್ಲಿ ನಡಿಬೇಕು. ಜನರಿಗೆ ಭಿನ್ನವಾದ ಯಕ್ಷಗಾನ ಉಂಟು ಹೇಳುವುದನ್ನು ನಾವು ಜನಸಾಮಾನ್ಯರಿಗೆ ತೋರಿಸ್ಬೇಕು. ಈಗ ಅಯ್ಯಪ್ಪ ಸ್ವಾಮಿಯ ಇದರಲ್ಲಿ ಸನ್ನಿಧಾನದಲ್ಲಿ ಒಳ್ಳೆಯ ಯಕ್ಷಗಾನದಲ್ಲಿ ಅವರು ಮೇಳದ ಕಲಾವಿದರು ಕರೆದು ದೇವಿ ಮಹಾತ್ಮೆ ಮಾಡ್ತಾರೆ. ಅವ್ರು ಒಂದು ದಿವಸ ಮಾಡಲಿ, ಇನ್ನೊಂದು ದಿವಸ ಎಲ್ಲ ಒಳ್ಳೊಳ್ಳೆಯ ಪ್ರಯೋಗಗಳನ್ನು ನಾವು ಅಲ್ಲಿ ಹೋಗಿ ಉಚಿತವಾಗಿ ಸಂಘಟನೆ ಮಾಡಿ ಅಲ್ಲಿ ಮಾಡಬೇಕು. ಹೀಗೆ ಎಲ್ಲ ವರ್ಗಕ್ಕೆ ನಾವು ನಿಜವಾದ ಯಕ್ಷಗಾನವನ್ನು ತೋರಿಸಿದರೆ ಆಗ ಯಕ್ಷಗಾನದ ಸ್ಥಿತಿ ಸುಧಾರಿಸ್ಬೋದು, ನಿಜ ನಿಧಾನಕ್ಕೆ ಆಗ್ಬೋದು. ಇದು ನನ್ನ ಅನುಭವದ ಆಧಾರದ ಮೇಲಿಂದ ಹೇಳೋದಾದರೆ, ನನ್ನಲ್ಲಿ ಒಂದು ಯಕ್ಷಗಾನ ಸಂಯೋಜನೆ ಮಾಡಬೇಕು ಅಂತ ಒಂದಿಷ್ಟು ಜನ ನಮ್ಮಲ್ಲಿ ಬಂದರು. ಅವ್ರು ಪ್ರತಿ ವರ್ಷ ಜಾತ್ರೆಯಲ್ಲಿ ಆಟ ಮಾಡ್ತಿದ್ರು. ನನ್ನ ಹತ್ರ ಒಂದು ಸಂಯೋಜನೆ ಮಾಡಿಕೊಡಿ ಅಂತಂದರು. ನನಗೆ ನಿಮಗೆ ಎಂಥ ಆಟ ಬೇಕು ಅಂತ ಕೇಳಿದೆ ನಾನು ಸಹಜವಾಗಿ. ಅವರೆಲ್ಲ ಅನಕ್ಷರಸ್ಥರಿದ್ದರು. ಅವ್ರು ಹೇಳಿದ್ರು, ನಮಗೆ ಮಾತು ಬೇಕು ಅಂತಂದ್ರು. ಮಾತನಾಡುವ ಕಲಾವಿದರು ಬೇಕು ಅಂತ ಒಬ್ಬ ಅನಕ್ಷರಸ್ಥನಿಗೂ ಅನಿಸುವಂಥ ಸ್ಥಿತಿ ಯಕ್ಷಗಾನದಲ್ಲಿ ಯಾಕೆ ಬಂತು ಅಂತ ನಾವು ವಿಚಾರ ಮಾಡಿದರೆ ಇದಕ್ಕೆಲ್ಲ ಪರಿಹಾರವನ್ನು ನಾವು ಕಂಡುಕೊಳ್ಬೋದು. ಹಾಗೆ ಹೇಳಿದ್ರು ಸುಶಿಕ್ಷಿತ ಪ್ರೇಕ್ಷಕರಲ್ಲ, ಅಶಿಕ್ಷಿತರಿಗೆ ಗೊತ್ತುಂಟು ನಾವು ಏನೋ ಕಳ್ಕೊಳ್ತಾ ಇದ್ದೇವೆ ಅಂತ. ಅವರಿಗೆ ಬೇಕಾದ್ದು ಏನು ಅನ್ನುವುದು ಅವರಿಗೂ ಗೊತ್ತಾಗಿಲ್ಲ, ಹೇಳುವುದಕ್ಕೆ ಬರೋದಿಲ್ಲ.
ಹೌದು,
ಅದನ್ನು ನಾವು ಕೊಡಬೇಕು. ಅದನ್ನು ಕೊಟ್ಟರೆ ಯಕ್ಷಗಾನ ಸ್ಥಿತಿ ನಿಜವಾಗಿ ಸುಧಾರಿಸುವುದ ಎಲ್ಲ ಸಾಧ್ಯತೆ ಇದೆ.
ನಾವು ಮಾಧ್ಯಮದಲ್ಲಿ ಮಾತಾಡ್ಬೋದು, ಪತ್ರಿಕೆಯಲ್ಲಿ ಮಾತಾಡ್ಬೋದು, ನೀವು ಎಡಿಟೋರಿಯಲ್ ಬರೀಬೋದು, ಇವೆಲ್ಲವನ್ನೂ ಮಾಡ್ಬೋದು. ಆದರೆ ಮೂಲಭೂತವಾಗಿ ಅದು ಕೈಂಕರ್ಯದ ಮೂಲಕವೇ ಆಗ್ಬೇಕು ತಾನೆ, ರಂಗದಲ್ಲೇ ಆಗ್ಬೇಕು ತಾನೆ. ಅದು ವ್ಯ ಅದು ಸೃಜನಾತ್ಮಕವಾದ ವ್ಯವಸಾಯದಲ್ಲೇ ಬರಬೇಕು ತಾನೆ.
ಹೌದು.
ಅದೇ ಯಾರು ಬೆಕ್ಕಿಗೆ ಗಂಟೆ ಕಟ್ಟೋದು ಯಾರು?
ಹ್ಞೂ ಅದಕ್ಕೆ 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 ನಮ್ಮಲ್ಲಿ ಕಲಾವಿದರು ನವೀನವಾದಂಥ ಅರ್ಥಪೂರ್ಣವಾದ ಪ್ರಯೋಗಗಳನ್ನು ವೃತ್ತಿ ಕಲಾವಿದರು ಮಾಡಬೇಕು. ಅದಕ್ಕಾಗಿ ನಾನು ಕೆಲವೊಂದು ವೇದಿಕೆಗಳನ್ನು ಹೇಳಿದ್ದೆ, ನೀವು ಉಳಿದ ಎಲ್ಲ ಸಂದರ್ಭಗಳಲ್ಲಿ ನೀವು ನಿಮ್ಮ ಜೀವನೋಪಾಯಕ್ಕಾಗಿ ಕುಣಿಯಿರಿ, ಬೇಡ ಅಂತ ನಾನು ಹೇಳುವುದಿಲ್ಲ. ಆದರೆ ವರ್ಷಕ್ಕೆ ಕೆಲವು ದಿವಸವಾದರೂ ಇದು ಯಕ್ಷಗಾನ ನಮ್ಮ ಒಂದು ಜೀವಂತ ಕಲೆ, ಇದಕ್ಕೆ ನಾನು ಯಾವ ಜನಪ್ರಿಯತೆ, ಹಣದ ಯಾವ ಆಮಿಷವೂ ಇಲ್ಲದೆ ಒಂದು ವರ್ಷಕ್ಕೆ ಕೆಲವು ಆಟವನ್ನು ಪ್ರತಿ ಆದರೂ ಪ್ರತಿಯೊಬ್ಬ ಒಂದು ವೃತ್ತಿ ಕಲಾವಿದ ಕುಣಿದ್ರೆ ಆವಾಗ ನಮಗೆ ಅತ್ಯುತ್ತಮವಾದ ಮಾದರಿ, ಸಂಪ್ರದಾಯಬದ್ಧವಾದ ಮಾದರಿ ನಮಗೆ ಸಿಗ್ತದೆ. ಈಗ ಹವ್ಯಾಸಿಗಳ ಮಿತಿ ಏನು ಅಂತಂದರೆ, ಅವರು ವೃತ್ತಿ ಕಲಾವಿದರಷ್ಟು ಅದರಲ್ಲಿ ಪರಿಣಿತರಲ್ಲದೆ ಇರುವುದರಿಂದ ವೃತ್ತಿ ಕಲಾವಿದರಷ್ಟು ಜನರನ್ನು ಜನಸಾಮಾನ್ಯರು ರಂಜಿಸುವ ಸಾಮರ್ಥ್ಯ ಅವರಿಗಿರುವುದಿಲ್ಲ,
ಮತ್ತು ಎಳೆಯುವ ಸಾಮರ್ಥ್ಯವೂ ಇಲ್ಲ.
ಹೌದು, ಆ ಅದನ್ನು ಈ ವೃತ್ತಿ ಕಲಾವಿದರೇ ಮಾಡಬೇಕು. ವೃತ್ತಿ ಕಲಾವಿದರು ವರ್ಷಕ್ಕೆ ಕೆಲವು ದಿವಸವಾದರೂ ಅಂಥ ಕೆಲಸಗಳನ್ನು ಮಾಡಬೇಕು. ಕೆಲವರು ಇದ್ದಾರೆ ಅಂಥವ್ರು ಮಾಡೋರು ಇಲ್ಲ ಅಂತ ನಾನು ಹೇಳುವುದಿಲ್ಲ. ಅಂಥ ಕಲಾವಿದರುಗಳೆಲ್ಲ ವೃತ್ತಿ ಕಲಾವಿದರೇ ಒಟ್ಟಾಗಿ ಅವರಿಗೆ ನಾವೊಂದು ಟಾಸ್ಕ್ ಕೊಡಬೇಕು. ನಮ್ಮಲ್ಲಿ ಸಂಸ್ಥೆಗಳ ಏನಿದ್ದಾವೆ, ಯಕ್ಷಗಾನ ಸಂಸ್ಥೆಗಳೊಂದು ಟಾಸ್ಕ್ ಕೊಡಬೇಕು. ಉದಾಹರಣೆಗೆ ಇಲ್ಲಿ ಇನ್ನೂವರೆಗೆ ಪ್ರದರ್ಶನ ಕಾಣದೆ ಹೋದಂಥ ಒಂದು ಪ್ರಸಂಗ ಅಂತ ಇಟ್ಟುಕೊಳ್ಳಿ.
ಹಾಂ,
ಹೊಸತೋಟದವರು ಇದ್ದಿರ್ಬೋದು, ಅವ್ರು ಎಷ್ಟೋ ಪ್ರಸಂಗಗಳನ್ನು ಬರೆದಿದ್ದಾರೆ, ಅದೆಷ್ಟೋ ಇನ್ನೂ ರಂಗಕ್ಕೆ ಬರಲಿಲ್ಲ.
ಬರಲಿಲ್ಲ.
ಆ ಒಂದು ಪ್ರಸಂಗವನ್ನು ನೀವು ಆಡಿ ಅಂತ ನಾವು ಅವ್ರಿಗೆ ಕೊಡಬೇಕು. ಯಾರಿಗೆ? ಆ ಮೇಳದ ಕಲಾವಿದರಿಗೆ ಕೊಡಬೇಕು. ಇಂಥ ಪ್ರಸಂಗವನ್ನು ನೀವು ರಂಗಕ್ಕೆ ತಗೊಂಡು ಬನ್ನಿ, ಬೇಕಾದರೆ ಟ್ರಯಲ್ ಮಾಡಿ ಅಂತ ಹೇಳಬೇಕು. ಅದಕ್ಕೊಂದು ನಿರ್ದೇಶಕರನ್ನು ಬೇಕಾದರೂ ಒದಗಿಸ್ಬೋದು. ನಮ್ಮ ಸಂಘಟಕರು ಆ ರೀತಿಯಾಗಿ ನಾವು ಮಾಡಿದಾಗ ಆ ಪ್ರದರ್ಶನ ನಿಧಾ ಯಶಸ್ವಿ ಆಗೋದಕ್ಕೆ ಸಾಧ್ಯ. ಯಾಕೆಂದರೆ ಇಂಥ ಪ್ರಯೋಗಗಳನ್ನ ಹವ್ಯಾಸಿಗಳು ಮಾಡಿದ್ದಾರೆ ಈಗ, ಇಲ್ಲ ಅಂತಲ್ಲ. ಆದರೆ ಹವ್ಯಾಸಿಗಳು ಮಾಡಿದಾಗ ಆಗೋದಕ್ಕಿಂತಲೂ ಹೆಚ್ಚು ಪರಿಣಾಮ ವೃತ್ತಿಯವರು ವಹಿಸಿದಾಗ ಆಗ್ತದೆ. ವೃತ್ತಿ ಕಲಾವಿದರಿಗೆ ಇಂಥ ಟಾಸ್ಕ್ಗಳನ್ನು ನಾವು ಕೊಡಬೇಕು. ಮತ್ತು ನಾವು ಒಂದು ಪ್ರದರ್ಶನದಲ್ಲಿ ಬೇಡದೆ ಹೋದದ್ದನ್ನು ಮಾಡದೆ ಹೋದಂತೆ ಕೆಲವು ಪ್ರದ ಸಂದರ್ಶಕ ಸಂಘಟಕರಾದರೂ ಅವ್ರ ಮೇಲೆ ಒತ್ತ ಒತ್ತಡವನ್ನು ಹೇರಬೇಕು. ಈ ನಾನು ಯಕ್ಷರಂಗೋತ್ಸವದಲ್ಲಿ ನಮ್ಮ ಯಕ್ಷಗಾನವನ್ನು ಮಾಡುವಂಥ ಮೇಳದ ಕಲಾವಿದನ್ನು ಕರೆದಾಗ ನಾನು ಅವರಿಗೆ ಸಾಮಾನ್ಯವಾಗಿ ಹೇಳುವುದಿದೆ, ಇಲ್ಲಿ ಮೇಳದಲ್ಲಿ ಮಾಡುವುದನ್ನೆಲ್ಲ ಇಲ್ಲಿ ಮಾಡಬೇಡಿ ಅಂತ, ಇದು ಬೇರೆ ಪ್ರೇಕ್ಷಕ ವಲಯ. ಅವ್ರು ಮಾಡೋದಿಲ್ಲ, ಅವರು ಅದಕ್ಕೆ ಏನು ಬೇಸರ ಮಾಡಿಕೊಳ್ಳೋದಿಲ್ಲ.
ಹ್ಞೂ,
ಅನೇಕ ವೃತ್ತಿ ಕಲಾವಿದರು ನಿಮಗೆ ಬೇಕಾದದ್ದನ್ನು ಕೊಡುವಷ್ಟು ಒಂದು ವೃತ್ತಿಪರತೆ ಅವರಲ್ಲಿ ಇರ್ತದೆ. ನಾವು ಹೇಳಬೇಕು ಅದನ್ನು, ನೋಡಿ ನಮ್ಮ ಆಟದಲ್ಲಿ ನೀವು ಸಿನಿಮಾ ಹಾಡು ಹಾಡಬೇಡಿ, ಭಾವಗೀತೆ ಬೇಡ ಅಂತ ಹೇಳಿದ್ರೆ ಅವರು ಅದನ್ನು ಮಾಡಿ ತೋರಿಸ್ತಾರೆ.
ಭಾವಗೀತೆ ಬೇಡ, ಭಾಗವತಿಗೆ ಸಾಕು
ಸಾಕು ಅಂತ ಹೇಳಿದ್ರೆ ಅವ್ರು ಮಾಡ್ತಾರೆ. ಹಾಗೆ ಹೇಳುವ ಪ್ರಜ್ಞೆ ಸಂಘಟಕರಿಗೆ, ಪ್ರೇಕ್ಷಕರಿಗೆ ಬೇಕು.
ಇರಬೇಕು.
ಪ್ರೇಕ್ಷಕರು ಸಂಘಟಕರು ಅದನ್ನು ಬಯಸಿದರೆ ಸರ್ವತಾ ಕಲಾವಿದರು ಕೊಟ್ಟೆ ಕೊಡ್ತಾರೆ. ಕಲಾವಿದರ ಪ್ರತಿಭೆಗೆ ಏನು ಬರಗಾಲ ಆಗಲಿಲ್ಲ. ಕಲಾವಿದರು ನಾವು ಹೇಗೆ ದುಡಿಸ್ಕೊಳ್ತಾ ಇದ್ದೇವೆ ಹೇಳುವುದಷ್ಟೇ ಇಲ್ಲಿ ಪ್ರಶ್ನೆ.
ನಾವೀಗ ಖ್ಯಾತಿಗೆ ಮುಂದಲೇ ಎಲ್ಲರೂ ಬಿದ್ದೋಗ್ತದನ ಅನ್ನುವ ಲೆವೆಲ್ಲಿಗೆ ನೆಲ ಮುಟ್ಟಿಸುವಲ್ಲಿವರೆಗೆ ಕುಣಿತಾರೆ.
ಹಾ, ನರ್ತನದ
ಹಾಂ, ಅದು ಸರ್ಕಸ್ಸೋ ನೃತ್ಯವೋ ಅಥವಾ ಆ ನೃತ್ಯದ ಹೆಸರಿನಲ್ಲಿ ಶಕ್ತಿ ಪ್ರದರ್ಶನವೋ ಒಂದು ಅರ್ಥ ಆಗ್ತಾ ಇಲ್ಲಪ್ಪ ಅದು.
ಪುರಾಣ ಪುರಾಣದ ಪ್ರಸಂಗಗಳ ಸಂದರ್ಭದಲ್ಲಿ ಪುರಾಣದ ಪಾತ್ರಗಳ ಔಚಿತ್ಯ, ಅದಕ್ಕೆ ನೃತ್ಯ, ಅಭಿನಯ ಏನು ಎನ್ನುವುದ್ರ ಕೂಡ ಹೌದು, ಅದನ್ನು ಅದನ್ನು ಗಂಭೀರವಾಗಿ ತಿಳ್ಕೊಳ್ಳೋ ಅಗತ್ಯವಿತ್ತಿಲ್ಲ.
ಆ ಗಾಂಭೀರ್ಯ.
ಮುಖ್ಯವಾಗಿ ನಾನು ನೋಡ್ಬೇಕು ನೋಡಬೇಕಾದದ್ದು, ಒಬ್ಬ ಕಲಾವಿದನಿಗೆ ಅವನಿಗೆ ದಿವಸಕ್ಕೆ ಎರಡು ಆಟ ಸಿಗ್ತದೆ ಅಂತಾದ್ರೆ ಅವನು ಯಾಕೆ ಶ್ರಮ ಪಡ್ತಾನೆ?
ಹೌದು.
ಅವನಿಗೆ ಸುಲಭದಲ್ಲಿ ಸಿಗ್ತದೆ. ಅವನಿಗೆ ಅವಕಾಶವನ್ನು ಗಿಟ್ಟಿಸ್ಕೊಳ್ಳಬೇಕಾದ ಸ್ಥಿತಿ ಇದ್ದರೆ ಆವಾಗ ಅವನು ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋ ಬಗ್ಗೆ ಹೆಚ್ಚು ಪ್ರಯತ್ನ ಪಡ್ತಾನೆ.
ಮತ್ತು ಒಂದು ಸಾಂಸ್ಕೃತಿಕ ಸಭ್ಯತೆ ಮತ್ತು ಶಿಸ್ತು ಬೇಡವ ಯಕ್ಷಗಾನದ ರಂಗದ ಒಳಗಡೆ ಮತ್ತು ಹೊರಗೆ?
ಅದನ್ನು ಯಾವ ಅರ್ಥದಲ್ಲಿ ನೀವು ಹೇಳ್ತೀರಿ ಅಂತ ನನಗೆ ಅರ್ಥ.
ಈಗ ಅದು ಒಂದೊಂದೇ ಅರ್ಥವನ್ನು ಹುಡುಕ್ತಾ ಹೋಗೋಣ.
ಹಾಂ ಹಾಂ
ಈಗ ರಂಗದ ಒಳಗಡೆ ಅದು ಭಾಷೆ ಇರ್ಬೋದು, ಅಥವಾ ರಂಗಕ್ರಿಯೆ ಇರ್ಬೋದು, ಅಥವಾ ಅಭಿನಯ ಇರ್ಬೋದು, ಯಾವುದೇ ಇದ್ದರೂ ಕೂಡ ನೀವು ಅದನ್ನು ವರ್ತಮಾನಕ್ಕೆ ಸಂವಾದಿಯಾಗಿ ಕಟ್ಟುವ ಭರದಲ್ಲಿ ಯಾವ್ಯಾವುದೋ ರಾಜಕೀಯವನ್ನು, ಯಾವ್ಯಾವುದೋ ಶಾಬ್ದಿಕ ಸಂಪತ್ತನ್ನು ಅಲ್ಲಿ ಅಳವಡಿಸುವಂಥ ಈ ಈ ಸಾಹಸ ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಕಾಣ್ತಾ ಇದೆ.
ಹ್ಮ್ ಹ್ಮ್ ಅಲ್ಲ, ಅದು ಇವತ್ತು ನೀವು ಹೇಳ್ತೀರಿ, ಆದರೆ ಈ ಪ್ರಯತ್ನಗಳು ಹಿಂದಿನಿಂದಲೂ ನಡೆದಿವೆ. ಹಿಂದಿನ ಈಗ ಮುಖ್ಯವಾಗಿ ವಾಚಿಕಾಂಗದಲ್ಲಿ, ಮಾತುಗಾರಿಕೆಯಲ್ಲಿ ಇಂಥ ಪ್ರಸ್ ವರ್ತಮಾನಕ್ಕೆ ಅದನ್ನು ಪ್ರಸ್ತುತಗೊಳಿಸುವಂಥ ಪ್ರಯತ್ನವನ್ನು ನಡೆದಿದೆ. ಯಕ್ಷಗಾನ ಇರಲಿ, ಸಾಹಿತ್ಯ ಇರಲಿ, ಅಥವಾ ನಾಟಕ ರಂಗಭೂಮಿ ಇರಲಿ, ವರ್ತಮಾನಕ್ಕೆ ಇಲ್ಲದೆ ಹೋದರೆ ಅದು ಅಪ್ರಸ್ತುತ ಆಗ್ತದೆ.
ಸಂವಾದಿಯಾಗಿ ಅದು
ಆದರೆ ಅದನ್ನು ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋದು ಕಲಾವಿದನ ವಿವೇಚನೆಗೆ ಬಿಟ್ಟದ್ದು.
ಹಾಂ, ಮತ್ತು ಭಾಳ ಸೂಕ್ಷ್ಮ ಹೊಲಿಗೆ ಇದು.
ಹಾಂ, ಸೂಕ್ಷ್ಮ. ಮತ್ತೆ ಒಂದು ರಂಗಭೂಮಿ, ನಾಟಕ, ಸಿನಿಮಾಕ್ಕೂ ಯಕ್ಷಗಾನಕ್ಕೂ ಮೂಲಭೂತ ವ್ಯತ್ಯಾಸ ಇದೆ.
ಹೌದು.
ಇದು ಪುರಾಣ ರಂಗಭೂಮಿ. ಪುರಾಣದ ಅಲೌಕಿಕ ಪ್ರಪಂಚವನ್ನು ರಂಗಸ್ಥಳದಲ್ಲಿ ನಾಲ್ಕು ಕಂಬಗಳ ಮಧ್ಯದಲ್ಲಿ ಸೃಷ್ಟಿ ಮಾಡುವಂಥ ಯಕ್ಷಗಾನದಂಥ ಸಾಂಪ್ರದಾಯಿಕ ರಂಗಭೂಮಿಯಲ್ಲಿ ಆ ಕಥೆಯನ್ನು ಪ್ರಸಂಗದ ಚೌಕಟ್ಟಿನಲ್ಲಿ ಪ್ರದರ್ಶಿಸುವಾಗ ಇವತ್ತು ಆಧುನಿಕ ವಿಚಾರಧಾರೆಗಳನ್ನು ತರುವುದಕ್ಕೆ ಒಂದು ಮಿತಿ ಇರ್ತದೆ. ಆ ಮಿತಿಯನ್ನು ಮೀರಿ ನೀವು ಅದನ್ನು ತರುವುದಕ್ಕೆ ಹೋದಾಗ ಅದು ಆಭಾಸ ಆಗುತ್ತೆ, ಆಭಾಸ ಆಗ್ತದೆ ಮತ್ತು ಅದು ಸಮಾಜಕ್ಕೆ ಹಾದಿಯನ್ನು ತಪ್ಪಿಸ್ಬೋದು.
ಹಾಂ,
ಆದ್ದರಿಂದ ಯಕ್ಷಗಾನವೇ ಯಾಕೆ ಬೇಕು ಆ ಪ್ರಶ್ನೆ ನಾವು ಯಕ್ಷ ಸಾಂಪ್ರದಾಯಿಕ ರಂಗಭೂಮಿಯಲ್ಲಿ ನಾವು ಸಂಪ್ರ ಅದರ ಸಾಂಪ್ರದಾಯಿಕ ಸತ್ವವನ್ನು ಅದನ್ನು ಅನಾವರಣಗೊಳಿಸುವುದು ನಮ್ಮ ಮೂಲಭೂತ ಉದ್ದೇಶ ಹೊರತು ಸಾಮಾಜಿಕ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವುದಕ್ಕೆ ಬೇರೆ ಬೇರೆ ರಂಗಭೂಮಿ ಉಂಟಲ್ಲ. ಸಾಹಿತ್ಯ ಇದೆ, ರಂಗಭೂಮಿ ಇದೆ, ನಾಟಕ ಇದೆ, ಸಿನಿಮಾ ಇದೆ, ಎಲ್ಲವೂ ಒಂದೇ ಕೆಲಸವನ್ನು ಮಾಡಬೇಕು ಅಂತ ನಾವು ನಿರೀಕ್ಷೆ ಮಾಡಬೇಕಾಗಿಲ್ಲ. ಯಕ್ಷಗಾನದಂಥ ರಂಗಭೂಮಿಯಲ್ಲಿ ನಾವು ಪ್ರಸಂಗಕರ್ತನ ಆಶಯಕ್ಕನುಗುಣವಾಗಿ ರಾಮಾಯಣ ಮಹಾಭಾರತದ ಸಾರ್ವಕಾಲಿಕ ಮೌಲ್ಯಗಳನ್ನು ಪ್ರತಿಪಾದಿಸಿದರೆ ಸಾಕು. ಅವು ಸಾರ್ವಕಾಲಿಕ ಮೌಲ್ಯಗಳು, ಅದು ಎಲ್ಲ ಕಾಲಕ್ಕೂ ಪ್ರಸ್ತುತವಾದಂಥ ಮೌಲ್ಯಗಳಿವೆ, ಅದು ಸಾಕಾಗ್ತದೆ. ಅದರ ಅದರ ಆಚೆಗೆ ನಾವು ಹೋಗಬೇಕಾದ್ರೆ ನಾವು ಪ್ರಸಂಗ, ಅದರ ಚೌಕಟ್ಟು, ಸಂಪ್ರದಾಯ ಇದು ಎಲ್ಲವನ್ನು ಕೆಲವೊಂದು ಬಾರಿ ಬಲಿ ಕೊಡಬೇಕಾದ ಸಂದರ್ಭ ಬರ್ಬೋದು. ಅದರಿಂದ ಯಕ್ಷಗಾನದ ವಾತಾವರಣ ಕೆಡ್ತದೆ ಎನ್ನುವುದು.
ವೃತ್ತಿ ಕಲಾವಿದರು ಅಂತ ನೀವು ಆಗಾಗ ತುಂಬ ಸರಿ ಬಳಸಿದ್ರಿ.
ಹ್ಞೂ
ಈ ವೃತ್ತಿ ಕಲಾವಿದರು ಹೇಗಿದ್ದಾರೆ ಈಗ?
ಅಂದರೆ ವೃತ್ತಿ ಕಲಾವಿದರು ಅಂದರೆ ಯಾರನ್ನು ಗುರುತಿಸ್ತೀರಿ ಎಂಬ ಪ್ರಶ್ನೆಯ ಸಂದರ್ಭ ಬಂದಾಗ ಈಗ ಹವ್ಯಾಸಿಗಳು ಮತ್ತು ವೃತ್ತಿಗಳು ಅಂತ ನಾವು ಹೇಳ್ತೇವೆ.
ಹೌದು, ಹಾಂ,
ಒಂದು ವೃತ್ತಿಪರತೆ ಎನ್ನುವ ಅರ್ಥದಲ್ಲಿ ಪ್ರೊಫೆಷ್ನಲಿಸಮ್ ಅಂದರೆ ಪ್ರೊಫೆಷ್ನಲ್ ಎಕ್ಸಲೆನ್ಸ್ ಯಾರಲ್ಲಿ ಇರ್ತದೆ ಅವರನ್ನು ವೃತ್ತಿಪರರು ಅಂತ ಕರೆಯುವುದು ಒಂದು. ಇನ್ನೊಂದು, ಯಾರು ಅದನ್ನೇ ಜೀವನೋಪಾಯಕ್ಕಾಗಿ ಅವಲಂಬಿಸಿರ್ತಾರೋ ಅವರನ್ನು ವೃತ್ತಿಪರರು ಅಂತ ಹೇಳುವುದು ಒಂದು.
ಹೌದು, ಎರಡು ರೀತಿಯಲ್ಲಿ ವ್ಯಾಖ್ಯಾನಿಸ್ಬೋದು.
ಈಗ ನಾನು ಅದನ್ನು ಬೇರೆ ರೀತಿಯಿಂದ ಅರ್ಥೈಸ್ತೇನೆ, ನಾನು ಅದನ್ನು ಬೇರೆ ರೀತಿಯಿಂದ ಅರ್ಥೈಸ್ತೇನೆ.
ಉದ್ಯೋಗ ಅನ್ನೋ ಅರ್ಥದಲ್ಲಲ್ಲ.
ಈಗ ಜೀವನೋಪಾಯಕ್ಕಾಗಿಯೇ ಯಕ್ಷಗಾನವನ್ನು ಅವಲಂಬಿಸುವ ವ್ಯಕ್ತಿಯೂ ಕೂಡ, ಕಲಾವಿದನು ಕೂಡ ಅವನು ಕಲೆಗೆ ಬದ್ಧನಾಗಿ ಇದ್ದವನು ಇದ್ದಾನೆ, ಸಂಪ್ರದಾಯಕ್ಕೆ ಬದ್ಧನಾಗಿ ಇದ್ದವನು ಇದ್ದಾನೆ. ಜೀವನೋಪಾಯಕ್ಕೆ ಅದನ್ನು ಆಯ್ಕೆ ಮಾಡಿಕೊಳ್ಳದೆ ಕೇವಲ ಹವ್ಯಾಸಿ ಮಟ್ಟದಲ್ಲಿ ಮಾಡುವವನು ಕೂಡ ಕೇವಲ ಜನರಂಜನೆಗಾಗಿ, ಅಗ್ಗದ ಜನಪ್ರಿಯತೆಗಾಗಿ, ತನಗೆ ಬೇರೆ ಉದ್ಯೋಗ ಇದ್ದರೂ ಕೂಡ ಕಲೆಗೆ ಮಾರಕವಾಗುವಂತೆ ವರ್ತಿಸುವಂಥ ಹವ್ಯಾಸಿಗಳೆನಿಸಿಕೊಂಡ ಕಲಾವಿದರು ಇದ್ದಾರೆ. ನಾನು ಇಲ್ಲಿ ವೃತ್ತಿ ಅಂತ ಹೇಳುವುದು ಕಲೆಯನ್ನು ಜೀವನೋಪಾಯಕ್ಕಾಗಿ ಅಲ್ಲದೆ ಹೋದರೂ ಕಲೆಯಿಂದ ಅಗ್ಗದ ಜನಪ್ರಿಯತೆಯನ್ನು ಪಡೆಯುವಂಥದಕ್ಕೆ ಕಲೆಯ ಕಲಾತ್ಮಕ ತತ್ವಗಳನ್ನು ಬಲಿ ಕೊಡುವುದಕ್ಕೆ ಯಾವನು ಸಿದ್ಧನಿರ್ತಾನೆ, ಅವನು ಜೀವನೋಪಾಯಕ್ಕೆ ಆಧರಿಸಿರಲಿ ಹವ್ಯಾಸಿಯಾಗಿರಲಿ, ಅಂಥವನನ್ನು ನಾವು ವೃತ್ತಿ ಅಂತ ನನ್ನ ಈ ಮಾತಿನಲ್ಲಿ ಹೇಳ್ತಾ ಇದ್ದೇನೆ. ಇವತ್ತಿನ ದೊಡ್ಡ ಸಮಸ್ಯೆ ಏನಂತಂದರೆ, ಈಗ ಹವ್ಯಾಸಿಗಳಲ್ಲಿ ಅನೇಕರಿದ್ದಾರೆ, ವೃತ್ತಿಗಳಲ್ಲಿ ನಾನು ಎಲ್ಲರನ್ನೂ ದೂಷಿಸುವುದಕ್ಕೆ ಸಿದ್ಧನಿಲ್ಲ. ಮೇಳದಲ್ಲಿರುವ ಕಲಾವಿದರಲ್ಲೂ ಕಲೆಗೆ ಬದ್ಧರಾದಂಥವ್ರು ಇದ್ದಾರೆ, ಅವರನ್ನು ನಾವು ಈ ಅಪಸವ್ಯಗಳಲ್ಲಿ ಜವಾಬ್ದಾರರು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಇನ್ನು ಹವ್ಯಾಸಿಗಳಲ್ಲಿ ಕೆಲವೊಂದು ನಾನು ನೆಗೆಟಿವ್ ಹೇಳುವುದಂತಾದರೆ, ಹವ್ಯಾರ ಯಕ್ಷಗಾನ ಇದು ನಾಟಕ ರಂಗಭೂಮಿ ಹವ್ಯಾಸಿ ರಂಗಭೂಮಿ ಅಂತ ಬೇರೆ ಬೇರೆ ಕಾರಣಕ್ಕಾಗಿ ಯಾರಿಗೆ ವೃತ್ತಿಯನ್ನಾಗಿ ಅದನ್ನು ಆಯ್ಕೆ ಮಾಡಿಕೊಂಡವರಿಗೆ ಏನನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ ಅಂತ ಗಂಭೀರವಾದ ಪ್ರಯೋ ಪ್ರಯೋಗಗಳನ್ನು ಮಾಡುವುದು ಹವ್ಯಾಸಿಗಳ ಕೆಲಸ.
ಹ್ಞೂ
ಅದಕ್ಕೆ ಪ್ರತ್ಯೇಕವಾಗಿ ಅಧ್ಯಯನ ಮಾಡುವಂಥ ಆ ಸಾಧ್ಯತೆ ಅವರಿಗಿರ್ತದೆ, ಪ್ರತ್ಯೇಕ ಪ್ರಯೋಗಗಳನ್ನು ಎತ್ತುಕೊಳ್ಳುವಂಥ ಬಲ್ಲವರ ಮಾರ್ಗದರ್ಶನ ಒಳಪಡುವಂಥ ಅನುಕೂಲತೆ ಅವರಿಗೆ ಇರ್ತದೆ. ಆ ರೀತಿಯಾದಂಥ ಒಂದು ಹವ್ಯಾಸಿ ರಂಗಭೂಮಿ ಯಕ್ಷಗಾನದಲ್ಲಿ ಇನ್ನೂ ರೂಪುಗೊಂಡಿಲ್ಲ ಅಂತ ನಾನು ಹೇಳ್ತೇನೆ. ಈಗ ನೋಡಿ, ರಂಗಭೂಮಿಯಲ್ಲಿ ನೀನಾಸಂನಮ್ಮನಂಥ ಒಂದು ಸಂಸ್ಥೆಗಳು, ರಂಗಾಯಣದಂಥ ಸಂಸ್ಥೆಗಳು, ಅಲ್ಲಿಯೂ ಆ ಜೀವ ರಂಗಭೂಮಿಯನ್ನೇ ಜೀವನೋಪಾಯ ಆಯ್ಕೆ ಮಾಡ್ಕೊಂಡಂಥವ್ರು ಇರ್ತಾರೆ, ಇಲ್ಲ ಅಂತಲ್ಲ.
ಹೌದು, ಹೌದು.
ಆದರೆ ಅವರು ಗಂಭೀರವಾದ ಪ್ರಯೋಗಗಳನ್ನು ಕೈಗೆತ್ತಿಕೊಳ್ತಾರೆ. ಅವರ ಪ್ರಯೋಗಗಳು ಕೇವಲ ಪಾಮರ ರಂಜನೆ ಉದ್ದೇಶವಾಗಿ ಇರುವುದಿಲ್ಲ. ಅಂಥ ಪ್ರಯೋಗಗಳನ್ನು ನಡೆಸುವಲ್ಲಿ ಒಂದೂ ಹವ್ಯಾಸಿ ರಂಗಭೂಮಿ ಅಷ್ಟರ ಮಟ್ಟಿಗೆ ಸಂಘಟಿತವಾಗಲಿಲ್ಲ ಯಕ್ಷಗಾನದಲ್ಲಿ. ಅಸಂಘಟಿತರಾದಂಥ ಹವ್ಯಾಸಿಗಳಲ್ಲಿ ಅಲ್ಲೊಬ್ಬರು ಇಲ್ಲೊಬ್ಬರು ಒಳ್ಳೆ ಪ್ರಜ್ಞಾವಂತ ಸಮರ್ಥ ವೇಷಧಾರಿಗಳಿದ್ದರೂ ಕೂಡ ಅವರು ಏಕಾಂಗಿಯಾಗಿದ್ದಾರೆ. ಅವರನ್ನು ಸಂಘಟಿತರಾಗಿ ಮಾಡುವಂಥ ಕೆಲಸ ಆಗಬೇಕಾಗುತ್ತೆ.